ಇನ್ನು ದರ್ಶನ್ ಪರ ವಕೀಲರು ಏನಂತ ವಾದ ಮಾಡಿದ್ರು ಹಾಗಾದ್ರೆ? ಇದು ಬರೀ ಕೊಲೆ ಅಲ್ಲ, ಕ್ರಿಮಿನಲ್ ಷಡ್ಯಂತ್ರ ಅಂತ ಹೇಳಿ ಜಡ್ಜ್ ಹೇಳ್ತಾರೆ. ಇದು ಬರೀ ಕೊಲೆ ಅಲ್ಲ, ಕ್ರಿಮಿನಲ್ ಷಡ್ಯಂತ್ರ ಅಂತ ಹೇಳಿ ನ್ಯಾಯಮೂರ್ತಿಗಳು ಹೇಳ್ತಾರೆ. ರೇಣುಕಾ ಸ್ವಾಮಿ ಕೆಟ್ಟವನಿದ್ರು ಕೊಲೆ ಮಾಡಬಾರದು, ನ್ಯಾಯಮೂರ್ತಿಗಳ ಹೇಳಿಕೆ ಇದು. ಈ ಸಾಕ್ಷ್ಯವನ್ನ ನಿರ್ಲಕ್ಷಿಸೋದು ಸರಿಯೇ? ಯಾಕೆ ಜಾಮೀನು ರದ್ದುಗೊಳಿಸಬಾರದು ಅಂತ ಹೇಳಿ ದರ್ಶನ್ ಪರ ವಕೀಲರಿಗೆ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡ್ತಾರೆ. ಸ್ಥಳ ಮಹಜರು ವೇಳೆ ರಕ್ತದ ಕಲೆ ಕಂಡು ಬಂದಿಲ್ಲ ಅಂತ ಹೇಳಿ ದವೆ ಅವರು ಉತ್ತರ ಕೊಡ್ತಾರೆ. ಅದೇ FSL ವರದಿಯಲ್ಲಿ ರಕ್ತದ ಕಲೆ ಉಲ್ಲೇಖ ಆಗಿದೆ ಅಂತ ಹೇಳ್ತಾರೆ. ಪುನೀತ್ 12 ದಿನ ಸಿಕ್ಕಿಲ್ಲ ಅನ್ನೋದೇ ಅನುಮಾನ. ಈತ ಪ್ರತ್ಯಕ್ಷದರ್ಶಿ, ನಿರಪರಾಧಿ ಅನ್ನೋ ರೀತಿ ಹೈಕೋರ್ಟ್ ಜಾಮೀನು ನೀಡಿದೆ ಅನ್ನಿಸ್ತಾ ಇಲ್ಲ ಅಂತ ಹೇಳಿ ನ್ಯಾಯಮೂರ್ತಿಗಳು ಹೇಳ್ತಾರೆ. ಎಲ್ಲಾ ಕೇಸ್ಗಳಲ್ಲಿ ಇದೇ ರೀತಿಯ ಆದೇಶ ಕೊಡ್ತಾರಾ? ಜಡ್ಜ್ ಪ್ರಶ್ನೆ. ಹೈಕೋರ್ಟ್ ತೀರ್ಪು ಬೇಸರ ತರಿಸಿದೆ ಅಂತ ಹೇಳಿ ನ್ಯಾಯಮೂರ್ತಿಗಳು ಹೇಳ್ತಾರೆ. ಕೆಳ ನ್ಯಾಯಾಲಯಗಳು ತಪ್ಪು ಮಾಡೋದು ನೋಡಿದ್ದೇವೆ, ಕೆಳ ನ್ಯಾಯಾಲಯಗಳು ತಪ್ಪು ಮಾಡಿದ್ ನೋಡಿದ್ದೇವೆ, ಹೈಕೋರ್ಟ್ ಜಡ್ಜ್ ಈ ರೀತಿ ತಪ್ಪು ಮಾಡಬಹುದೇ ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿದ್ದಾರೆ. ಜಾಮೀನು ನೀಡುವಾಗ ಹೈಕೋರ್ಟ್ ವಿವೇಚನೆ ಬಳಸಿದೆಯಾ? ದರ್ಶನ್ ಸೇರಿ ಆರೋಪಿಗಳಿಗೆ ಬೇಲ್ ನೀಡಿದ್ದಕ್ಕೆ ಸುಪ್ರೀಂ ಕೋರ್ಟ್ ಬೇಸರವನ್ನ ವ್ಯಕ್ತಪಡಿಸಿದೆ. ಈ ಸಂದರ್ಭದಲ್ಲಿ ಮೇಲ್ನೋಟಕ್ಕೆ ಸಾಕ್ಷಿಗಳಿದ್ರು ಜಾಮೀನು ನೀಡಿದ್ದೇಕೆ? ನ್ಯಾಯಮೂರ್ತಿಗಳ ಪ್ರಶ್ನೆ. ಹೈಕೋರ್ಟ್ ಜಡ್ಜ್ ನೀಡಿರುವಂತ ಕಾರಣಗಳನ್ನ ಒಪ್ಪೋದು ಹೇಗೆ? ಸಿಸಿಟಿವಿ ಬಗ್ಗೆ ಏನ್ ಹೇಳ್ತೀರಿ ಅಂತ ಹೇಳಿ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡ್ತಾರೆ. ಕಾರಿನಲ್ಲಿರೋರ ಗುರುತು ಪತ್ತೆಯಾಗಿಲ್ಲ ಅಂತ ಹೇಳಿ ದರ್ಶನ್ ಪರ ವಕೀಲರು ವಾದ ಮಾಡ್ತಾರೆ. 7 ದಿನ 12 ದಿನಗಳ ಬಳಿಕ ಹೇಳಿಕೆ, ಸಾಕ್ಷಿಗಳ ಹೇಳಿಕೆ ಪಡೆಯಲಾಗಿದೆ, ಹೀಗಾಗಿ ಇದನ್ನ ಹೈಕೋರ್ಟ್ ಪರಿಗಣಿಸಿಲ್ಲ ಅಂತ ಹೇಳಿ ದವೆ ಅವರು ಉತ್ತರ ಕೊಡ್ತಾರೆ. ಹೈಕೋರ್ಟ್ ಸರಿಯಾದ ಭಾಷೆ ಬಳಸಿಲ್ಲದಿರಬಹುದು, ಆದ್ರೆ ಹೈಕೋರ್ಟ್ ನೀಡಿದ ಆದೇಶ ಸಮರ್ಪಕವಾಗಿದೆ ಅಂತ ಹೇಳಿ ದರ್ಶನ್ ಪರ ವಕೀಲರ ವಾದ. ಟ್ರಯಲ್ ಮುಗಿಯಲು ಎಷ್ಟು ಕಾಲ ಬೇಕಾಗಲಿದೆ? ನ್ಯಾಯಮೂರ್ತಿಗಳ ಪ್ರಶ್ನೆ. ಲೂತ್ರಾ 272 ಸಾಕ್ಷಿಗಳನ್ನ ಏಕೆ ಹೆಸರಿಸಲಾಗಿದೆ ಅಂತ ಹೇಳಿ ಜಡ್ಜ್ ಪ್ರಶ್ನೆ ಮಾಡ್ತಾರೆ. ಸಾಕ್ಷ್ಯನಾಶಕ್ಕೆ ಪ್ರಯತ್ನಿಸಿದ ಬಳಿಕವೂ ಹೇಗೆ ಬೇಲ್ ಕೊಟ್ರು? ಚಾರ್ಜ್ ಶೀಟ್ ನಲ್ಲಿ ಎಷ್ಟು ಸಾಕ್ಷಿಗಳನ್ನ ಸೇರಿಸಲಾಗಿದೆ ಅಂತ ಹೇಳಿ ನ್ಯಾಯಮೂರ್ತಿಗಳ ಪ್ರಶ್ನೆ ಮಾಡಿದಾಗ ದರ್ಶನ್ ಪರ ವಕೀಲ ದವೆಯಿಂದ ಲಿಖಿತ ವಾದವನ್ನ ಸಲ್ಲಿಕೆ ಮಾಡಲಾಗಿದೆ.